ದೋಸ್ತ, ಇದು ವಿರೋಧ ಪಕ್ಷದವ್ರ ಕೈವಾಡನಲ್ಲಿ. ಹಾ, ಮತ್ತೇನ್ರಿಪ್ಪ ಹುಡುಗರೇ, ಸಾಲ್ ಸೂಟಿ ಕೊಡ್ತಿ ಕೊಡ್ತಿ? ರಿಸಲ್ಟ್ ಏನೇನದು ನಿಮ್ಮ?
ನಂದು 88.
88, ನಿಂದ 84. ಚಿಲ್ಲರ ಹುಚ್ಚಿ ಕೊಟ್ರೆ ನಿಮ್ಮ ವಯಸ್ಸಾಗ ನಾನು 90 90 ತಗೋತೀನಿ. ಎಷ್ಟು ಶಾನೆ ಇದೀನಿ ಗೊತ್ತ ನಾನು. 90 ತೆಳಗ್ ಒಮ್ಮೆ ತಗೊಂಡಿಲ್ಲ ಸಾಲ್ಯಾಗ. ಸರ್ ನೀನು ಹಿಂಗ ತಗೊಂಡ್ರೆ ಬೇರೆ ಹುಡುಗರು ಒಬ್ರು ಕಳಿತಿಲ್ಲ, ನೀ ಸಾಲಿಗೆ ಬರಕ್ ಹೋಗ್ಬೇಡ ಅಂತೇಳಿ ನನ್ನ ಸಾಲಿ ಬಿಡಿಸಿ ಕಳಿಸ್ಬಿಟ್ರ. ಇಲ್ದ್ರ ನೋಡ್ತೀನಿ.
ಏ ಮಂಗ್ಯಾನಂತ ಏನ ಸಣ್ಣ ಮಕ್ಕಳಿಗೆ ಹೇಳತಿ ನೀ 90 ತಗೊಳೋದ ರಾತ್ರಿ ಅಷ್ಟ. ನಚ್ಚು ಇವನೇನ್ ಮಾತ್ ಕೇಳ್ಬೇಡಪ್ಪ. ಮೂರ್ನತ್ತೆ ಒಳಗೆ ಮೂರ್ ಸಲ ಫೇಲ್ ಆಗಿದ ನಾವ್. ಆವೇನ್ ನಿಂಗ್ ಬುದ್ಧಿ ಹೇಳ್ತಾನೋ? ಚಲೋ ತಗೊಂಡು ತಗೋಪ್ಪ ಮಾರ್ಕಸ್, ನೀ ಹಿಂಗ ಅಭ್ಯಾಸ ಮಾಡ್ನಿ.
ನನ್ನ ಏ
ಇವಂದೇನ್ ಕೇಳ್ತಿ? ಇವೇನ ಶಾನೆ ಅದ ನಂದಿ, ಹಿಂಗ ಪಿರಿ ಪಿರಿ ಅಡ್ಡಾಡ್ಕೊಂಡ್ ಹೋಗ್ತಾನ, ಅವಂದೇನ್ ಕೇಳ್ಬೇಡ ನೀ. ಹಾ, ಚಲೋ ಅಭ್ಯಾಸ ಮಾಡ್ರಿ ಮತ್ತ.
ಹುಡುಗರ ಮುಂದೆ ಒಬ್ರು ಕಳಿಯಾಕ ಹೋಗ್ಬೇಡ ನಂದ.
ಅಬ್ರು ಇದ್ರ ಕಲಿತೇನ್ಲಾ.
ನನ್ನ ಸಾಲ್ಯಾಗ ಮಾಸ್ತರ ಸಾಲಿ ಕಲಿಸ್ಕೊಡ್ಲಿಲ್ಲ, ಏನ್ ಮಾಡ್ತಿದಿ ಬಾಳ್ ಶಾನೆ ಅಕ್ಕ ನೀವು ಅಂತೇಳಿ ನನ್ನ ಸಾಲಿಗೆ ಬರಕ್ ಹೋಗ್ಬೇಡ ಅಂತ ಹೇಳಿರವ್ರ.
ಹಾ, ಬೆಳಿಗ್ಗೆ ಹೋಗಿದ ತಕ್ಷಣ ಪೈಲ ಮನಿಗ ಹೋಗಂತಿರು.
99 90% ತಗೋತೀನಿ.
ಅಯ್ಯೋ,
ಇನ್ನ ಸಾಲ್ಯಾಗ ಇವ ಬಾಳ್ ಶಾನೆ ಅಕ್ಕನ ಅಂತ ಹೇಳಿ ಎಲ್ಲ ಏನ್ ಮಾಡ್ತಿದಿ?
ಆ ಸರ್ ಹೊಟ್ಟಿ ಮೇಲೆ ಹೊಡಿತಿದ್ದಿಲ್ಲ, ಅದಕ್ಕ ನಿಮ್ಗ ಹೊರಗ ತೆಗಿದ್ರು. ಎದಕ್ ಮಾತಾಡ್ತಿ, ಎದಕ್ ಮಾತಾಡ್ತಿ? ಮೂರ್ನತ್ತೆ ಒಳಗ್ ಮೂರ್ ಸಲ ಫೇಲ್ ಆಗಿದೆ ಅಂತ ನಿಮ್ ಸರ್ ಮೊನ್ನೆರ ಭೇಟಿಯಾಗಿದ್ದು ಅನ್ಗೋಳ್ ಕಡೆ ಅವ್ರು ಹೇಳಾಕತ್ತಿರು.
ಎತ್ತರ ಸಲುವ ಫೇಲ್ ಆಗುವಲ್ಲಿ ನಿನಗೆ ಎದಕ್ ಬೇಕದು? ನಾನು ಹುಡುಗರ ಮುಂದೆ ಏನಾರು ಹೇಳ್ತಿರ್ತಾನ.
ನಾ ಏನ್ ಅನ್ನತೇನ್ ಮತ್ತ ಇಲ್ದಲ್ ಸಲ್ದಲ್ ಮಕ್ಕಳಿಗೆ ಯಾಕೆ ಹೇಳ್ತಿ? ಅವ್ ಚಲೋ ಮಾಡವಲ್ಲ ಮಾರ್ಕಸ್, ಚಲೋ ಮಾಡ್ರು ಅಪ್ಪು, ಇನ್ನು ಸ್ವಲ್ಪ ಅಭ್ಯಾಸ ಮಾಡ್ರಿ ಅಂತ ಹೇಳೋದು. ಸಣ್ಣ ದೊಡ್ಡ ಸಲ ಹೇಳ್ಬಾರ್ದು.
ನಾನು ಅದನ್ನೇ ಹೇಳತನ ಅವ್ರಿಗೆ, ನನ್ನಂಗ 90 ತಗೋರಿ 90 ತಗೋರಿ ಅಂತ ಹೇಳ್ತಾನ.
ನಿನ್ನಂಗ್ 90 ಬೇಡ, ಹಾ 89 ತಗೋಲಿ ಅವ್ರು ಸಾಕು. ನಿಂದ 90 ರಾತ್ರಿನ ಅದ. ಹೋಗಿನ ಕೆಲ್ಸಕ್ ಇವತ್ತರ ನೋಡ್ತೇನ್, ಹೋಗ್ನಿ ಕೆಲ್ಸಕ್ ಹೋಗ್.
ನಿಮ್ಮ ಅವ್ವ ಬರತ್ತಾಳ ನೋಡಲ್ಲ, ಎದಕ್ ಬರತ್ತಾಳ ಆಕೆ?
ನೀ ಮಾಡಿಟ್ಟಿಲ್ಲ, ಎಲ್ಲಾ ತಂದಿಟ್ಟಿಲ್ಲ, ಅದ್ ತಿನ್ನಾಕ್ ಬರತ
ಮಗಳು ತಲ್ಯಾಗ ಏನಕ್ಕಿನಾರ ತಲ್ಯಾಗ ತುಂಬಿ
ಆತ್ ತುಂಬಾಕ್ ಸಾಕ ಬರಾಕತ್ತಿಲ್ಲ.
ಹಂಗಿರೋ ಮಗಳು ಹಿಂಗಿರೋ ಮಗಳು ಅಂತೇಳಿ ಹೇಳಾಕ್ ಬಂದಿರ್ತಾಳ.
ಹಾ, ಮೊನ್ನೆ ಅದೆಲ್ಲಾ ಪೇಡೆ ಬರ್ಫಿ ಎಲ್ಲಾ ತಂದಿಲ್ಲ, ಅದೆಲ್ಲಾ ತಿಂದ್ ಹೋಗಾಕಂತ ಬರತ್ತ. ಹೋಗ್ನಿ ಹೋಗ್ ಶನ್ಯಾದಿ.
ಬಾ ಅತ್ತೇವ,
ಬಾಬೆ
ಬಾ ಒಳಗ.
ಹಾ, ಏ ಹೋಗ್ನಿ ಬತ್ತಾ ಹೋಗ್ನಿ
ಏನ್ ತಗೊಂಬಂದೆ ಅಳ್ಯಾಗ?
ಏನಿಲ್ಲ ನಾನ ಹಂಗಾರ ನೋಡುವಂಗ ನೀನ್ 2-3 ದಿವಸ ಕನಿಸಿನ್ಯಾಗ ಬರಾಕತ್ಲ.
ಹೌದು, ಖಾಲಿನೇ ಇರ್ತಿ ಬಿಡ್ನಿ.
ನಾನು ಖಾಲಿನೇ ಇದ್ದೆ.
ನಿನ್ನ ಮಗಳಿಗೆ ಏನಾಗೈತೆ?
ಹ್ಮ್
ಮಹಾರಾಣಿ ಮಹಾರಾಣಿ ಇದ್ದಂಗ ಅದಾಳ.
ಆ ಇಟ್ಕೊಂಡೆಲ್ಲ ಮಾರಾಣಿ ಹಂಗ, ಮಾರಾಣಿ ಹಂಗ ಇಟ್ಕೊಂಡೆ. ನನ್ನ ಮಗ ಅಲ್ಲಿ ಮರಿ ಆಗೈತಿ. ಏನ್ ಹೇಳ್ತೇನೆ ನಾ ಕೊಡ್ರ ನಡಿಯವ್ವ ಬಾ.
ಬಾಬೆ. ಅವಂದ ಏನ್ ಹೋಗ್, ಬಿಸ್ಲಾಗ್ ಬಂದ ಸ್ವಲ್ಪ ಒಳಗರ ಕರಿಯೋದ್ ಐತ್ ನಿಂಗ್ ರೀತಿ ಬಾತಿ.
ಇಲ್ಲ
ಹೋಗ್ಬಿಟ್ಟ ಇವ್ ನಡೆ.
ಬಾ.
ಕರ್ತಿಲ್ಲ ನೀ
ನಿನ್ ಕರಿಯಾಕ ಬಾಯಿ ಇಲ್ಲ, ಏನ್ ತಂದೆ ಅಂತ ಕೇಳಾಕ್ ಬಾಯಿ ಐತ್, ತಿನ್ನೋದ್ ಬಾಯಿ ಐತೆ.
ಏ ಯವ್ವ, ಆ ವಾಡಿ ಕೊಡು, ವಾಡಿ ಹಾಕುದ ಬಾ.
ನಿಮ್ಮ ಅವ್ವಕ್ಕೆ.
ಬಾಬೆ ಕುಂಡ್ರ ಬಾ.
ನಡಿವ.
ಬಿಸ್ಲಾಗ ಏನ್ ಬ್ಯಾಸರ್ದು ಬಂದ್ಬಿಟ್ಟಿ.
ಏನ್ ಬಿಸಿಲು ಯವ್ವ, ಬಿಸಿಲು ಅರಗೋಡತ್ ಬಿಸಿಲು.
ಹಾ ತಗೋ, ನೀರಾರ ಕುಡಿ ಸ್ವಲ್ಪ. ಮತ್ತೆಲ್ಲಾ ಆರಾಮದಾರ್ಲ ಆ ಕಡೆ?
ನಿಮ್ಮ ಅಣ್ಣಗಳು ಆರಾಮದಾರು. ನಿಮ್ಮ ಅಣ್ಣಗಳು ತಲ ಬ್ಯಾರೆ ಮಾಡ್ಕೊಂಡ್ರ ಅವ್ರದವ್ರ ಹೊಲಾನು ಪಾಲ ಮನಿನೂ ಪಾಲ ಎಲ್ಲಾ ಪಾಲ್ ಮಾಡ್ಕೊಂಡ್ರು. ಅದಕ್ಕ ಹೇಳಿದ್ನೆ ನಾನು ನಿಮ್ಮ ನಟ್ಟ ಹಡ್ದಿಲ್ಲ, ನನಗೊಂದ್ ಹೆಣ್ಮಗಳ ಅದಾಳ. ಮೂರಿಸೆ ಮಾಡ್ರೇನ್ ನಾನು, ಮೂರಿಸೆ ಮಾಡ್ರೇನಿ, ಮೂರಿಸೆ ಮಾಡ್ರು. ಆಮ ಇವತ್ತ ಆಮ 5,000 ಕೊಟ್ರ, 1 ಲಕ್ಷ ರೂಪಾಯಿ ಕೊಟ್ರ. ನಿನಗ ಮದ್ಯಾಗು ನಾ ಏನ್ ಕೊಟ್ಟಿಲ್ಲ, ನಿನ ಬಂಗಾರ ಜ್ವಾಲಿನೂ ಮಾಡ್ಸಿಲ್ಲ. ಈಗ ನಿನ ಗಂಡ ಅಂತ ಇದು ಒಂದ್ ಜಂಪರ್ ಗರ್ಭ ತೋರ್ಸ ಕಾಣಿಲ್ಲ ಇದಕ್ಕ.
ಇಲ್ ಬೇಕರೆ ಸುಮ್ಮ ಆಸ್ತಿ ಸಂಬಂಧ ಎದಕ್ ಮಾತಾಡಕ್ ಹೋದಿ?
ಹಾ
ನಾಳೆ ನಿನ್ಗ ನೋಡ್ಬೇಕ ಅವ್ರೆಲ್ಲ.
ನೋಡಿ ಏನ್ ನೋಡುದಿಲ್ಲ, ಯಾಕ ಹಡ್ದಿಲ್ಲ ಅವ್ರನ್ನ ಗೆರೆ ಕೊರ್ದ ನಾನ್ ತಗೊಂಡಿ ನಿಮ್ದ ಅಟ್ಟ ಮಾಡಿದಾನ, ಯಾಕ ನೋಡುದಿಲ್ಲ ಅವ್ರ? ಊರಾನ ಮಂದಿ ಕಣ್ ಮರ್ಲೆ ಬಿಡ್ತಾರ ಅವ್ರನ್ನ ಬಿಟ್ಟಾರು. ತಾಯಿನ ಯಾಕ ನೋಡಿಲ್ಲ? ತಾಯಿ ನೋಡಿ ಸತ್ ಹೋಗೈತಿ, ತಾಯಿನ ಯಾಕ ನೋಡ್ಲಿ ಅಂತ ಕೇಳ್ತಾರ.
ಇಲ್ ಬೇಕರೆ
ಅದ್ನೇನ್ ಮಾಡ್ತಿ ತಗೋ, ಇದ್ರಾಗ 1 ಲಕ್ಷ ರೂಪಾಯಿ ಅದಾವ. ನಿನ್ನ ಗಂಡ ಕೇಳಬೇಡ, ಕೊಡಕ್ಕದ ಆದಂತ ಯವ್ವ ಅವ ಎಲ್ಲಾರ ಹೊಗದ್ ತಗದ್ ಬಿಟ್ಟು ಮಾಡ್ತಾನು, ಅದ ಕೊಟ್ಟ ತೋರಿಸ್ಬೇಡ ನನ್ನ ಮಗಳ.
ಅವನ್ಗೇನ್ ಹೇಳೋದ್ ಬಿಡ.
ಬಂಗಾರ ಮಾಡಿಸಿಗೋ, ಆ ನಿಮ್ಮ ಚಂದನ ಸೀರೆಗೋ ತಗೋ, ಮನಿ ಸಂತಿ ಮಾಡ್ಕೋ, ಉಳ್ದಟ್ ರೊಕ್ಕ ಬ್ಯಾಂಕ್ನಾಗ ಇಟ್ಕೊಂಡ ನಿನ್ ಜೀವನ ಮಾಡ್ ತಗೋ.
ಅಲ್ ಬೇಕರೆ ಹಿಂಗ್ ಮಾಡ್ಬಾರ್ದಿತ್ತಲ್ಲ ಅವ.
ಏನ್ ಮಾಡ್ರ ಮತ್ತೆ ಯಾವಾಗ 1000 ವರ್ಷ ಇದ್ರು ಸಾಯ ತಪ್ಪಿಲ್ಲ, 100 ವರ್ಷ ಇದ್ರು ಬೇರೆ ಎಂತಿಲ್ಲ ಬೇರೆ ಆಗಾರ ನಾರ ನಿಮ್ಮ ಮಾನವ ಆಗೋಲ್ರು ನನ್ನೇನ್ ಮಾಡ್ತಾರ? ಅದಕ್ಕ ನಾನು ಸುಮ್ನ ಆದ್ನಿ.
ಹ್ಮ್
ಮತ್ತ ಇವನ ತಗೊಂಡ್ ಕಾರ್ ಇಟ್ಕೋ, ನಿನಗ ತೋರಿಸ್ಬೇಡ, ಬಾಳ್ ಕಿಡಿಗೇಡಿದಾನವ.
ಏ ಅವ್ವ, ಅವಂಗ ತೋರ್ಸಿದ್ರ ಮುಗ್ದ ಹೋಯ್ತ್, ರಾತ್ರೋರಾತ್ ಗಾಯಬ್ ಮಾಡ್ತಾನ. ಅವಂಗೆಲ್ಲ ತೋರಿಸಿ ಒಳಗಿಟ್ಟು ಬಿಡ್ತೇನೆ.
ಮಾಡ್ತಾನವ, ಒಳಗ ಮುಚ್ಚಿಡ್ ನನ್ ಮಗಳ.
ಮತ್ತೆ ನೀನು ಹೋಗಾತಿಂದ ನೋಡ್.
ಹ್ಮ್ ಆಯ್ತು.
ಕುಂದ್ರ, ಬರ್ತೇನೆ.
ಹ್ಞೂ ಯವ್ವ.
ಇದೇನ್ ಹರಕ್ ಪ್ಯಾಂಟ್ ಅದಕ್ಕೆ ಹಾಕೋತಿಲ್ಲ ಅದನ್ನ?
ಇದಕ್ಕೆ ಕಿಮ್ಮತ್ ಐತಿ ಮಾವ ಈಗ.
ಯಾವ ಹೇಳಾವಲಿ ನಮ್ಮನ್ಯಾಗ ಒಂದ್ ನಾಲ್ಕು ಬಿದ್ದ ನೋಡ ಅರ್ಧದ್ದು, ಅವನೊಂದ್ ನಾಲ್ಕು ತೋತಾರ ಕೇಳಿ ಅವರ ನಿನ್ನ ತೋತ.
ಏ ನಂಗೇನ್ ಬ್ಯಾಡ್ರಪ್ಪ, ನಾ ಹೊಸ ತೊಗೊಂಬರ್ತಾನ.
ಇಲ್ಲಿ ನೋಡ್ಲಿ ಇವ್ಗೇನಾತ್ಲಿ? ಏ ಏ ದೋಸ್ತ್ ಏನ್ ಏನ
ಹೆಂಗ್ ಕಾಣತಾನ?
ಅಲ್ಲಿ ಹರ್ರಕ್ ಲುಂಗಿ, ಹರ್ರಕ್ ಬನಿಯನ, ಹರ್ರಕ್ ಪ್ಯಾಂಟ, ಹರ್ರಕ್ ಅಂಗಿ ಹಾಕೊಂಡ್ ಅಡ್ಡಾಡು ಮನುಷ್ಯ ಇದೆಯಲ್ಲಿ. ಒಳ್ಳೆ ಒಳ್ಳೆ ಟವೆಲ್ಲ, ಚಲೋ ಚಲೋ ಅರಿಬಿ, ಒಳ್ಳೆ ರಾಜಕಾರಣಿ ಕಣ ಕಾಣತಿಪ್ಪ.
ಅದೃಷ್ಟಲೇ ಅದೃಷ್ಟ ಕುಲಾಯಿಸೈತ್ ನಂದ್ ಇವತ್ತ.
ಅದೃಷ್ಟ.
ಹಾ ಹಂಗೆ ಬೆಳಿಗ್ ಬಂತದ ಅದೃಷ್ಟ.
ಹಾ
ಅದ ಅದೃಷ್ಟನ ತಗೊಂಡ್ ಈ ಕಡೆ ಬಂದನೀಗ ದೋಸ್ತ.
ಹಾ ಅಲ್ಲಿ ಏನ್ ಅದೃಷ್ಟ ಬಂತು ಹೋತು ಚಂದ ತಿಳಿವಂಗ ಹೇಳುವ ಮರ ನಮಗ.
ಈಗ ಅದೇ ಅದು ಬೇಡ, ನಿನಗೆ ತಿಳಿದ್ ಬೇಡ ಅದು. ಈಗ ಬರು MP election ಐತ್ಲ ಈಗ,
ಐತಲ್ಪ MP election ಐತಿ.
ಆ MP election ನಿಂದಿರ್ಬೇಕಂತೇಳಿ ಮಾಡ್ಯಾನ.
ಅಲ್ಲಿ ಕೊಳೆ ಹಾಕೊಳಕ್ ಚಂದಾಗ ಚಡ್ಡಿ ಇಲ್ಲ ನಿನಗ.
ಇವತ್ತ ಹರ್ಕೊಂಡ್ ಬಂದಾನ ಮಾವ ಇವ.
ಯಾವಾಗಲೇ ಇಲೆಕ್ಷನ್ ಅಂದ್ರೆ ಏನ್ ಹಂಗ ಕೇಳ್ತೀವಿ? ಹೋಗ ತುಂಬಾ ಹೋಗ ಹೋಗ ನೋಡಿ ಮಕ್ಕಳು ಹೋಗ.
ಅಲ್ಲಲ್ಲಿ ಚೊಣ್ಣ ಹಾಕೋದಕ್ಕೆ ಎಲೆಕ್ಷನ್ ನಿಂದ್ರಕ ಏನ್ ಸಂಬಂಧಲೇ?
ಗಟ್ಟಿ ಬೇಕಲೇ, ಸಣ್ಣ ಗಟ್ಟಿ ಬೇಕ, ರೊಕ್ಕ ರೊಕ್ಕ
ಹರ್ಕೊಂಡ್ ಹೋದಿತ್ತಂಗ.
ನಮ್ಮ ಚೊಣ್ಣ ಕಾಟನ್ ಅರಿಬಿ ಇದಾವು, ಗಟ್ಟಿದಾವು, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ನೀ ನನಗ್ ಸಪೋರ್ಟ್ ಮಾಡಾವೋ ಇಲ್ಲೋ ಅಷ್ಟೇ ಹೇಳ.
ಸಪೋರ್ಟ್ ಮಾಡೋದಲ್ಲಿ ರೊಕ್ಕ ಮಾಡ್ಬೇಕ್ರ ಹೇಳ್ಬೇಡ ಕೇಳ.
ರೊಕ್ಕದ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ಖರ್ಚು ಮಾಡಕ್ ನಾವ್ ರೆಡಿ ಅದಾವ.
ಬೇಕಾದಷ್ಟು ಖರ್ಚು I am ready.
ರೊಕ್ಕ ಖರ್ಚು ಮಾಡಕ್ ರೆಡಿ ಹಂಗಿದ್ರ ನಾವ್ ಇಬ್ರು ಜೈ ನನಗೆ ಓಟ.
ಜಯ ಈಗ ನೋಡಲ್ಲಿ ಹುಡುಗರು ಗುಂಪ ಕಟ್ಕೊಂಡ್ ಬಂದಾರ.
ಏ ದೊಡ್ಡ ಸಂಘ ಕಟ್ಕೊಂಡ್ ಬಂದಿವಲ್ಲ.
ಈಗ ನೋಡು ಭಾಷಣ ಮಾಡಾಕು ಪ್ರಾಕ್ಟೀಸ್ ಮಾಡ್ಯಾನ ನೋಡಿ.
ಹಾ
ಈಗ ಒಂದ್ ಜಲಕ್ ಹೋಗಿತೇನ.
ಹಾ
ಅಕ್ಕಾರ ಅಣ್ಣಾರ ತಂಗೀರ ಚಿಗವುಗೋಳ ತಮ್ಮಗೋಡ್ರ ಎಲ್ಲರಿಗೂ ನಮಸ್ಕಾರ.
ಅಣ್ಣಗಳಿಗೆ ತಮ್ಮಗಳಿಗೆ ಎಲ್ಲರಿಗೂ
ಬರುವಂತ ಲೋಕಸಭಾ ಚುನಾವಣೆ ಒಳಗ ಪಕ್ಷೇತರ ಅಭ್ಯರ್ಥಿಯಾಗಿ ನಿಮ್ಮ ಮನಿ ಮಗನಾದ ಕುಡಕ್ ಪಕ್ಯ ನಿಂದ್ರಾಕ್ತಾನೋ, ದಯವಿಟ್ಟು ಅವಾಗ ಓಟ್ ಹಾಕ್ರಿ. ನೀವೇನಾರ ಓಟ್ ಹಾಕಿ ಅವನ್ ಗೆಲ್ಸಿರಿ ಅಂತ ಇಟ್ಕೋ, ನಿಮ್ ಮನಿ ಮುಂದಿನ ಗಟ್ರೆ ಬೆಳಿತಾವ, ಬಂಗಿ ಬೋಳ್ ಹಸನು ಮಾಡ್ತಾವ, ರೋಡ್ ಹಸನು ಮಾಡ್ತಾವ, ನೀರಿನ ವ್ಯವಸ್ಥೆ ಮಾಡ್ತಾವ. ಯಾ ಎಂಪಿನೂ ಮಾಡಾಕ ಅಂತ ಕೆಲಸ ನಿಮಗ ಮಾಡಿ ಕೊಡ್ತಾನ. ಒಂದ್ ಸಲ ನನ್ನ ಆರಿಸ್ ತಗೊಂಬರ್ರಿ.
ಎಲ್ಲ ಇವ ಮಾಡ್ತಾನ ಮತ್ತದನ್ನ
ಇದ ಎಲೆಕ್ಷನ್ ದಾಗ ಓಟ್ ಹಾಕ್ರಿ. ಆಮ್ಯಾಲ ಗಾಡಿ ಹೋದಿಂದ ಯಾರು ಮರ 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 ಯಾಕೆ ಹೋಗ್ಬರ್ರಿ, ಬರ್ರಿ ಬಡ ಬಡ ಓಟ್ ಹಾಕ್ರಿ.
ಇಲ್ಲಿ ನೀ ಏನ್ ಯಾ ಮುಂಜಾನೆ ಸಾಬೂನ್ ಮಾರವ್ರ ಅಡ್ವರ್ಟೈಸ್ಮೆಂಟ್ ಮಾಡ್ತಿರ್ತಾರಲ್ಲ, ಹಂಗ ಹೇಳತ್ತಿದಿಲ್ಲ.
ಏ ಹೌದು ದೋಸ್ತ,
ಆ ವರ್ಧಾ ಸೋಪ್ನ್ಯಾವ್ರ
ಹಂಗ ಹೇಳಕ್ ಹೋಗ್ಬಾರ್ದಲೇ,
ಸಿರ್ಸಿ ಸೋಪಲೆ ವರದ ಅಲ್ಲ.
ಹಂಗೆಲ್ಲ ಹೇಳಕ್ ಹೋಗ್ಬಾರ್ದ. ಒಟ್ಟ ದೋಸ್ತ ಫುಲ್ ಪ್ರಚಾರ ಮಾಡೋಣ ಓಣಿ ತುಂಬಾ.
ನಾ ಪ್ರಚಾರ ಮಾಡಕ್ ಗೈಟದ ಬಿಡಲೆ, ನಾನು ಭಾಷಣ ಮೈಕ್ ಸಿಕ್ತಂತ ತಿಳ್ಕೊ, ನಾನು ಸಿಕ್ಕಾಪಟ್ಟಿ ಭಾಷಣ ಮಾಡಿ ಹೋಗಿದ್ದೆ ನಿನ್ನ ಪರವಾಗಿ.
ಒಟ್ಟ ನಾನು ನಿಂಬಲ್ಲಿ ರೆಡಿ ಇದಾರಲ್ಲ ನೀವು? ಹಾ, ನನ್ನ ನನ್ನ ಗುರುತು
ದೋಸ್ತ, ನಿನ್ನ ಗೆಲ್ಲಿಸ್ಬೇಕಂದ್ರೆ ಏನ್ ಮಾಡ್ಲಿ ಹೇಳ? ಈ ಹಂಗೆ ಹರಿದೋಗಿಲ್ಲ
ಹಂಗೆ ಹೊರಿಯಾಕ ಹೋಗ್ಬೇಡ ಮರ್ಯ. ಒಂದ್ 4 ಮಂದಿ ಕಡೆಯಿಂದ ಓಟ್ ಹಾಕಸ ಸಾಕ.
ಓಟ್ ಅಷ್ಟೇ ಅಲ್ವಾ ಬಿಡಲೆ. ಆ ಓಣಿ ಏನೈತಲ್ಲ ಅದ ಚರ್ಚೆ ಓಣಿ, ನಾನ್ ದುಮಸ್ಕೊ ಓಣಿದಿಲ್ಲ, ಆದ್ರೆ ಜವಾಬ್ದಾರಿ ನನ್ನ ಮೇಲೆ ಕೊಟ್ಟ.
ನಾ ಒಣಿದ್ ನನ್ನ ಮ್ಯಾಗ ಅವ್ರೆಲ್ಲಾ ಡಿಪೆಂಡ್.
ಓಕೆ ಓಕೆ,
ಆದ್ರೆ ಒತ್ತಾಟದಿಂದ ನಿನಗ ಬಡಸಸ್ತಾನ ಓಟ್ಲೆ ಓಟ ಓಟ್ ಬಡಸಸ್ತಾನ ನಿನಗ.
ಓಟ್ ಅಂದೆ ಮತ್ತ ಒಟ್ಟ ಓಟ್ ಹಾಕಿಸ್ಬೇಕು ನನಗ ದೋಸ್ತ.
ಮತ್ತೆ ನೀ ಏನ್ ಬ್ಯಾರೆ ಏ ನಾವಂತೂ.
ನನ್ನ ಗುರುತು ಯಾವ್ದು ಗೊತ್ತೈತಿ?
ಹಾ
ಗಂಗಾಪನ ಬಜಿ.
ಇದೆ ಅಂತ ಆದ್ರೆ ಏನ
ಹೊಸ ಟೈಪ್ ಆಗ್ಬೇಕಲೇ ಮಂದಿಗೆ, ಅದು ಒಂಥರ ಕ್ಯೂರಿಯಾಸಿಟಿ ಹುಟ್ಟಬೇಕದ. ಅದ್ರ
ಅಂದ್ರ ಬಜ್ಜಿ ನೋಡಿದ್ರ ಮಂದಿಗೆ ಓಟ್ ಹಾಕ್ಬೇಕು.
ಆ ಗುರ್ತ ನೋಡ್ರೆ ಇವ್ರು ಬಜಿ ಅಲ್ಲಿ ಹೋಗ್ಕುಲೆ ಆ ಗಂಗಾಪನ ಬಜಿ ನೋಡಿದ್ಕಲೆ ಬಾಯಾಗ ನೀರ್ ಬರ್ಬೇಕ.
ಹಾ ಎಸ್ ಹೋಗುದು ಪಟನ ನೋಡಲೆ ನೋಡಲೆ.
ಇಷ್ಟ ಏನ್ ತುಂಬ ಪ್ರಚಾರ ಫುಲ್ ಮಾಡ್ಬೇಕು ನನ್ನ ಸಲುವಾಗಿ.
ಏ ಹೋಗ್ಲಿ ಅಂಗಡಿ ಒಂದ್ 500 ರೂಪಾಯಿ ಕೊಡೋಗ, ಒಂದ್ 500 ರೂಪಾಯಿ ಕೊಡೋ ಹೋಗಿ. ಬಡ ಬಡ ಇಲ್ಲಿ ನೋಡ, ವಾಟರ್ ಬಾಟಲ್ ತಗೋ ಏನ, ಮಿರ್ಚಿ ಬಜ್ಜಿ ತಗೋ, ಚಲೋ ಚಲೋ. ಹಾ ಇಷ್ಟೆಲ್ಲ ತಗೋ ಏನ, ಒಂದ್ ಏನ್ರ ಕಡಿಮೆ ಬಿದ್ರೆ ನಮ್ ಸಾವುಕಾರ ಇರ್ತಾನ, ನೀ ತಲೆ ಕೆಡ್ಸಿ
ಚಲೋ ತಗೋತಾರ.
ಈಗ 500 ರೂಪಾಯಿ ಕೊಡ್ಬೇಕು ಇವಾಗ.
500 ಕೊಡ, 500 ಕೊಡ. ಉಳ್ದ ರೊಕ್ಕ ಆಯ್ತು ತುಂಬಾ. ಹಾ ಏನ್ ಮಾಡ, ಹಾ ಮಿರ್ಚಿ ಬಜ್ಜಿ ತಗೋ, ಒಂದ್ 2 ಲೀಟರ್ ನೀರ್ ತಂದಂಗ ಮಾಡ. ಹಾ ಉಳ್ದ ರೊಕ್ಕ ನನ್ ತಂದ್ ಕೊಡು. ಹಾ ಏ ಅವ್ ಎಲ್ಲಾ ತಗೊಂಡ್ ಬಾ ಚಂದಾಗ.
ಏನ್ ಹೇಳತ್ತಿಲ್ಲ ಅವಂಗ?
ಅವ್ ಹಾರಿಸ್ ಬರ್ಲಿ, ಹಾರಿಸ್ ಬಂದಾರ ಮುಂದ್ ಮಾತೇನ್ರ ಅವನ್ನ ತೇತಂತ.
ಸ್ವಲ್ಪ ಜೈಕಾರ ಹಾಕಿ ಹೋಗ್ಬಲ್ಲೆ.
ಏ ಜಗರ್ ಹಾಕ್ಲೆ.
ಕುಡುಕ್ ಪಕ್ಕೀರನ್ನಾಗಿ ಜೈ ಅಂತ ಹೇಳಸಲೆ.
ಕುಡಿಕ್ ಪಕ್ಕಿರನ್ನಾಗೆ, ಕುಡಿಕ್ ಪಕ್ಕಿರನ್ನಾಗೆ ಅವರ ಗುರುತು ಬಜ್ಜಿಗೆ ಓಟ್ ಹಾಕ್ರಪ್ಪ.
ಏಯ್ ಚಂದಾಗ ಹೇಳಲಿ ಚಂದ.
ಕ್ಯಾನ್ವಾಸ್ ಮಾಡಕ್ ಬರ್ಲಲ್ಲಿ ಹೆಂಗ್ ಹೇಳ್ಬೇಕು ಗೊತ್ತೈತಿ?
ಇದಕ್ಕೇನು ಇಂಥವ್
ಅವರ ಗುರುತು ಗಂಗಪ್ಪನ ಬಜಿ, ಅವರ ಗುರುತು ಗಂಗಪ್ಪನ ಮಿರ್ಚಿ ಬಜಿ.
ಚಿಕ್ಕ ಹಾ ಹಿಂಗ ಬರ್ಬೇಕ.
ನಿಮ್ಮ ಓಟು ಯಾರಿಗೆ?
ಗಂಗಪ್ಪನ ಮಿರ್ಚಿ ಬಜಿಗೆ.
ಶವಾಶ್, ಹಿಂಗ ಬರ್ಬೇಕು.
ಹಿಂಗ ಬರ್ಬೇಕ.
ಪ್ರಾಕ್ಟೀಸ್ ಮಾಡ್ಕೊ, ಈಗ ರೊಕ್ಕ ಕೊಟ್ಟನ್ನು ಹೋಗ್ತಾರ. ನಡಿ, ಬರ್ರಿ ಬರ್ರಿ, ನಾದನ್ ಬಾಲೆ ಫಕ್ಕೀರನಿಗೆ ಎಲ್ಲಾರು ಜಯ ಅಂದ್ರ ಅವನ ಗುರ್ತು ಮಿರ್ಚಿ ಬಜ್ಜಿಗೆ.
ನಿಮ್ಮ ಓಟು ಯಾರಿಗೆ? ನಿಮ್ಮ ಓಟು ಯಾರಿಗೆ?
ಗಂಗಪ್ಪನ ಮಿರ್ಚಿ ಬಜ್ಜಿಗೆ.
ನಿಮ್ಮ ಓಟು ಯಾರಿಗೆ?
ನೀವು ಓಟ್ ಹಾಕ್ರ ನಮ್ಮ ದೋಸ್ತರು.
ಸಮಾಧಾನ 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 ಸಮಾಧಾನ.
ಏ ಸ್ಟಾಪ್ ಸ್ಟಾಪ್ ಸ್ಟಾಪ್,
ಅಣ್ಣ ಬರ್ರಿ ಇಲ್ಲಿ ಸ್ವಲ್ಪ ಬರ್ರಿ.
ಬರ್ರಿ ಬರ್ರಿ.
ಬರುವಂತ ಲೋಕಸಭಾ ಚುನಾವಣೆ ಒಳಗ ಪಕ್ಷೇತರ ಅಭ್ಯರ್ಥಿಯಾಗಿ ಎಲೆಕ್ಷನ್ ನಿಂದ್ರಾತನ್ರಿ.
ಇವ್ರ ಗುರ್ತು ಏನ್ ಗೊತ್ತನ್ರಿ ಮಗ? ಗಂಗಪ್ಪನ ಮಿರ್ಚಿ ಬಜ್ಜಿ.
ಮರ್ಯಾಕ್ ಹೋಗ್ಬೇಡ್ರಿ, ಓಟ್ ಹಾಕುದ್ರಿ. ಏನ್ ಹೇಳೇನ್ರಿ, ಒಟ್ಟ ನಿಮ್ ಮನಿ ಬಾಗಲ್ ಮಠ ನೀರ್, ಗಟಾರಿ, ಬಂಗಿ ಬೋರ್ಡ್ ಎಲ್ಲಾ ಮಾಡಿಸ್ತಾವ. ಓಟ್ ಹಾಕೋದ್ ಮರ್ಯಾಕ್ ಹೋಗ್ಬೇಡ್ರಿ.
ಓಟ್ ಹಾಕಿ ಹಾರಿಸ್ಕೊಂಬರ್ರಿ. ನಿಮ್ಮ ಓಟು ಯಾರಿಗೆ?
ನಿಮ್ಮ ಓಟು ಯಾರಿಗೆ? ನಿಮ್ಮ ಓಟು ಯಾರಿಗೆ?
ಕುಡಕ್ ಫಕೀರ್ನಿಗೆ.
ಅಜ್ಜ ನಮಸ್ಕಾರ ರೀ, ನಮಸ್ಕಾರ ರೀ. ಲೋಕಸಭಾ ಎಲೆಕ್ಷನ್ದಾಗ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತನ್ರಿ. ನಿಮ್ಮ ಓಟ್ ದಯವಿಟ್ಟು ನನಗ ಹಾಕ್ರಿ. ನಮ್ ಗುರುತ್ರಿ ಗಂಗಾಪ್ಪನ ಮಿರ್ಚಿ ಬಜ್ಜಿ, ಮರ್ಯಾಕ್ ಹೋಗ್ಬೇಡ್ರಿ.
ಮಿರ್ಚಿ ಬಜ್ಜಿ ಗುರ್ತಿಗೆ ಮಗ್ ಓಟ್ ಹಾಕ್ರಿ. ಬಾ ಬಾ ದೋಸ್ತ,
ಎದ್ದ ನನ್ನ ಅರಿಸ್ ತಗೊಂಬಂದ್ ನೋಡ್ರಿ ಹೆಂಗ್ ಮಾಡ್ತಾ ನೋಡ್ಕೊಂತೇವ್ರಿ. ಮುಂದಿನ ವರ್ಷ ನೀವಾಗೆ ನನ್ನ ಮನಿಗೆ ಬಂದು ಎಲೆಕ್ಷನ್ ನಿನ್ನ ನಿಂದ್ರಪ್ಪ ಅಂತ ಕೇಳ್ಬೇಕ, ಹಂಗ ಮಾಡ್ತಾನ.
ಹುಡಿಕೊಂಡು ಬಂತಿರ್ತಿರ್ಬೇಕು ನನ್ನ. ಬಾ ಬಾ.
ಜೈಕಾರ ಹಾಕ್ರಿ, ಜೈಕಾರ ಹಾಕ್ರಿ.
ಏ ಕುಡಕ್ ಪಕ್ಯಾಗ ನಡಿ ಅಂಗಡಿ ನಡಿ.
ಅಣ್ಣಾರೇ, ನಿಮ್ ಓಟ್ ಮರಿಬೇಡ್ರಿ. ಗಂಗಾಪ್ಪನ ಮಿರ್ಚಿ ಬಜ್ಜಿ ರೀ
ಗುರುತಂತ ಹೇಳಲೇ.
ನಮ್ಮ ಗುರುತ್ರಿ. ಗಂಗಾಪ್ಪನ ಮಿರ್ಚಿ ಬಜ್ಜಿ ಮರ್ಯಾಕ ಹೋಗ್ಬೇಡ್ರಿ.
ಏ ತಯ್ಯ, ಈ ಹುಡುಗರು ತಗೊಂಡ್ಕ್ಯಾರ ಇಲೆಕ್ಷನ್ ಪ್ರಚಾರ ಮಾಡಬಾರ್ದ್ರಿ ನಾವ.
ಹೌದು ನೋಡಿ
ಅಯ್ಯೋ, ಪೊಲೀಸರಿಗೆ ಇದು ಬರ್ತಾರ ನಮ್ಮನ್ನ ಒದ್ ಒಳಗ್. ಮೊದಲು ನೀನು ಒದ್ ಒಳಗ್ ಹಾಕ್ತಾರ, ಆಮೇಲೆ ನಮ್ಮನ್ನ ಹಾಕ್ತಾರ. ಈ ಹುಡುಗರ್ನೆಲ್ಲ ಕಳಸ್ಬಿಡ್ನ ಸುಮ್ನ. ಏ ಏ ಚಾಕ್ಲೇಟ್ ರೊಕ್ಕ ಕೊಡ್ಲಾರ್ರಿ.
ತಮ್ಮ ಕೊಡ್ರಿ.
ಏ ಒಂದ್ ಚಾಕ್ಲೇಟ್ ಒಂದ್ 200 ರೂಪಾಯಿ ಕೊಡೋರ್ಗೆ.
ಏ ನಾವು ಪ್ರಚಾರ ಮಾಡೋಣ, ನಮಗೂ ಚಾ ಬಜ್ಜಿ ತಿನ್ನಿಸ್ಲ.
ನೋಡಿ ಹಿಂಗ ಹುಡುಗರು ಬಾಳ ಬೆರಿಕಿಲ್ಲ ಈಗ.
ಆದ್ರಪ್ಪ ಇಲ್ಲೇ ಏನಾರ ತಗೊಂಡ ಮನಿಗ್ ಹೋಗ್ಬಿಡ್ರಿ.
ಹಾ ತೋರ್ ತೋರ್,
100 ರೂಪಾಯಿ.
ಮತ್ ಕೊಡ್ತೇನೆ ಹೋಗ್ರಿ.
ಮತ್ ಆರಿಸಿ ಒಂದಾಲ್ ಕೊಡ್ತಾನ ಹೋಗ್.
ಆರಿಸಿ ಬಂದಾಗ ಕೊಡ್ತೇನೆ ಹೋಗ್ರಿ.
ಬರ್ರಿ ಹೋರಿ ಹೋರಿ ಎಲ್ಲಾರು ಹೋರಿ.
ಅಜ್ಜಾರ ನಮಸ್ಕಾರ ರೀ. ಲೋಕಸಭಾ ಚುನಾವಣೆ ಒಳಗ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತೇನ್ರಿ. ನಿಮ್ಮ ಓಟ್ ಮರ್ಯಾಕ ಹೋಗ್ಬೇಡ್ರಿ, ದಯವಿಟ್ಟು ನನಗ ಹಾಕ್ರಿ. ನಾನ್
ಇವ್ರ ಗುರುತು ಏನ್ ಗೊತ್ತನ್ರಿ? ಗಂಗಪ್ಪನ ಅಂಗಡಿ ಮಿರ್ಚಿ ಬಜ್ಜಿರಿ,
ಗಂಗಪ್ಪನ ಬಜ್ಜಿಗೆ
ಮರ್ಯಾಕ ಹೋಗ್ಬೇಡ್ರಿ.
ಮಿರ್ಚಿ ಬಜ್ಜಿಗೆ ಹಾಕ್ರಿ.
ಬಜ್ಜಿಗೆ
ಹಿಂಗ್ ಬೇಕು ನೋಡ ದೋಸ್ತ, ಹೆಂಗ್ ಹವಾ ಐತ್ ನೋಡ್ಲಿ ಮತ್ತ ದೋಸ್ತ ದೋಸ್ತ ಸಿಕ್ಕಾಪಟ್ಟಿ ಲೀಡ್ನ್ಯಾಗ ಬರ್ತೀನಿ ನೀ.
ನೋಡು ದೋಸ್ತ, ಅದ್ರ ಪದ್ರ ಇಲ್ಲ. ಪಕ್ಕ ಪಕ್ಕ ಪಕ್ಕ.
ನೋಡಿ ಸಿಕ್ಕಾಪಟ್ಟಿ ಲೀಡ್ನ್ಯಾಗ ಬರ್ತೀನಿ.
ಅದ್ರಾಗೇನ
ಎಲ್ಲಾರು ನಿನಗ ಗೊತ್ತನ್ನತ್ತಾರ.
ಏ ಅವಳು ಒದ್ದಾರ ಅಂದ್ರ ಡಬಲ್ ಮೀನಿಂಗ್ ಯಾಕತ್ತಲೇ ಒತ್ತಾರ ಅಂತ ಹೇಳ.
ಏ ಓದ್ತಾರಪ್ಪ ಓದ್ತಾರ.
ಎಟ್ಟ ಮಾತಾಡ್ತೀವಲೇ.
ಅಜ್ಜ ಬಿಡ್.
ಸೋಮೇಶಣ್ಣ ನಮಸ್ಕಾರ ರೀ. ಬರುವಂತ ಲೋಕಸಭಾ ಚುನಾವಣೆ ಒಳಗ ಪಕ್ಷೇತರ ಅಭ್ಯರ್ಥಿಯಾಗಿ ಎಲೆಕ್ಷನ್ ನಿಂದ್ರಕ್ ನಿಂತನ್ರಿ.
ಹಾ,
ನಿಮ್ಮ ಓಟ್ ಮರಿಬೇಡ್ರಿ, ನಮಗ ಹಾಕ್ರಿ. ನನ್ನ ಗುರುತು
ಬಜ್ಜಿ ಗುರುತ್ರಿ.
ಗಂಗಪ್ಪ ಏನೇ ಸುಮ್ಮಿರಲಿ. ಗಂಗಪ್ಪನ ಅಂಗಡಿ ಮಿರ್ಚಿ ಬಜ್ಜಿ
ನೀವ್ ಸ್ವಲ್ಪ ಹಿಂದೆ ಹೋಗಿ ಒಂದ್ ಇಟ್ಟ ಮುಂದ್ ಬಾಯ್ಲೆ. ನೀ ಇಲೆಕ್ಷನ್ ಕರ ನಿಂದ್ರುವಲ್ಲಿ, ಎದಕ್ಕರ ನಿಂದ್ರುವಲ್ಲಿ, ನಮ್ಮ ಅಂಗಡಿ ಬಾಕಿ ಕೊಡ್ದೈತ್ಲಾ, ಕೊಟ್ಟ ಮಾತಾಡ. ಆಮ್ಯಾಗ ಇಲೆಕ್ಷನ್ ನಿಂದ್ರು ಅಂತಾನಿ.
ಎಟ್ಟು ಅನ್ನ ಬಾಕಿ ನಿಂದ
425 ರೂಪಾಯ
80 ರೂಪಾಯಿ ಟಿಪ್ಸ್ ಇಟ್ಕೋ
85 ರೂಪಾಯಿ ಇಟ್ಕೋ
ದೋಸ್ತ. ಇದೆಲ್ಲ ವಿರೋಧ ಪಕ್ಷದವ್ರ ಕೈವಾಡ್ಲಿ.
ಹೌದ್ಲಿ, ವಿರೋಧ ಪಕ್ಷ ಅವ್ರ
ನನಗ ಪ್ರಚಾರ ಬಾಳ ಸಿಗಾತತ್ಲ, ಅವ್ರಿಗೆ ತಡ್ಕೊಳಕ್ ಆಗ್ವತ್ತ.
ಆಗುದಿಲ್ಲ.
ಇವ ನೆಕ್ಕಿ ನಮ್ಮ ಜೋಡಿ ಫೈಟ್ ಮಾಡತಾನ, ಗ್ಯಾರಂಟಿ ಇವ ಆರಿಸಿ ಬರತಾನ ಅಂತ ಹೇಳಿ ಇಲ್ಲಿ ಬಂದು ಪಿಟಿಂಗ್ ಇಡತಾರ.
ಈ ನಮ್ಮ ಮನೆ ಮಂದಿ ಬಿಟ್ಟಿರ್ತಾರ. ಹಾ,
ವಿರೋಧ ಪಕ್ಷದವ್ರ ಕೈವಾಡ ಇದು, ವಿರೋಧ ಪಕ್ಷದವ್ರ ಕೈವಾಡ.
ವಿರೋಧ ಪಕ್ಷ ಅವ್ರು ಒಂದೊಂದು ಎಡ್ಡಾಡಿ ಇವ್ರು ನಡಿ ಬಾಲಿ ಬಾ ಬಾಲಿ ಅಂತಾದ್ರ ಗೆದ್ದು ತೋರ್ಸೋಣ ಬಾ ನಾವು.
ಏ ಬಾಳ ಇರ್ತಾವ. ಓಟ್ ಮರಿಬೇಡ್ರಿ, ಗಂಗಪ್ಪನ ಮಿರ್ಚಿ ಬಜಿರಿ
ಆಗ್ತಾವಲ್ಲ.
ಕಾಕ, ಮರಿಬೇಡ್ರಿ.
ಇಲ್ಲಿ ಮಂದಿ ಬಾಳ ಐತಿ.
ಏನ್ ಹಿಡ್ದ
ಅಣ್ಣ ನಮಸ್ಕಾರ ರೀ, ನಮಸ್ಕಾರ ರೀ, ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ರೀ.
ಅವಳೆ ಒಂದ್ ವಾರದಿಂದ 100 ರೂಪಾಯಿ ಗತಿ ಇರಾಕಿಲ್ಲ ಇವಂಗ. ಅಂತಾರ 500 ನೋಟ್ ತೆಗೆದು ಕೊಟ್ಟಾನ ಅಂತಂದ್ರ ಈ ಲಾಟ್ರಿ ಗೀಟ್ರಿ ಹಾಕತ್ ನವಂಗ. ಅದು ಹೋಗಿ ಹೋಗಿ MP election ನಿಂತ್ರ ಹತ್ತಾನಂತ. ಮಕ್ಕನ್ ತುಸಬೇಕದಕ್ಕ ಏನ್ ಅವನ ಹಕ್ಕಿಕತ ತಿಳಿದಿಲ್ಲಪ್ಪ. ಸೊ ನಮಗೇನ್ ಆಗ್ಬೇಕೈತಿ, ಬಾಕಿ ಬಂದತಿ.
ಅಣ್ಣ ಬರ್ರಿ, ನಮಸ್ಕಾರ ರೀ, ನಮಸ್ಕಾರ ರೀ, ನಮಸ್ಕಾರ ರೀ.
ನಮಸ್ಕಾರ ರೀ, ನಮಸ್ಕಾರ ರೀ.
ದೋಸ್ತ ಮಂದಂತೂ ಬಾಳ ತಿಲ್ ಒಂದು ಭಾಷಣ ಹೋಗೋದ್ ಬಿಡೋಣ.
ಬಾಳ ಭಾಷಣ ಹೋಗೋದ್ ಬಿಡ್ಲ.
ಎಲ್ಲರಿಗೂ ನಮಸ್ಕಾರ ರೀ. ಬರುವಂತ ಲೋಕಸಭಾ ಚುನಾವಣೆ ಒಳಗ ಪಕ್ಷೇತರ ಅಭ್ಯರ್ಥಿಯಾಗಿ ನಿಮ್ಮ ಕುಡಕ ಪಕ್ಷ ನಿಂದ್ರಾತಾನು.
ಬರ್ರಿ, ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ. ಹಾ ಹಾ, ಮತ್ ಮಾತಾಡ್ಲೆ.
ನಿಮ್ಮ ಮತ ಏನಿದ್ರು ಗಂಗಪ್ಪನ ಬಜಿ, ನನ್ನ ಗುರುತ ಗಂಗಪ್ಪನ ಬಜಿ ಮರ್ಯಾಕ್, ಆ ಮಿರ್ಚಿ ಬಜಿ ಮರ್ಯಾಕ್ ಹೋಗ್ಬೇಡ್ರಿ ಅಣ್ಣ.
ಮಿರ್ಚಿ ಬಜ್ಜಿ
ಅಣ್ಣ ನಾ ಏನಾರ ಆರಿಸಿ ಬಂದೆ ಅಂತ ಇಟ್ಕೋರಿ, ನಿಮ್ ಮನೆ ಮುಂದಿನ ಗಟ್ರ ಬಳಿತೇನ.
ಏ ಗಟ್ಟರದು ಬಲಿಬಾರ್ದು.
ತಡಿ, ಭಾಷಣ ಮುಗಿ ಮಟ ತಡಿಯವಲೆ. ನಿಮ್ ಮನೆ ಮುಂದಿನ ಗಟ್ರ ಬಳಿತಾನ, ರೋಡ್ ಸ್ವಚ್ಛ ಮಾಡಿಸ್ತಾನ, ಬಂಗಿ ಬೋರ್ ಮಾಡಿಸ್ತಾನ, ಮನೆ ಮನೆಗೆ ನೀರು ಸಪ್ಲೈ ಮಾಡ್ತಾನೆ. ನಿಮ್ಮದ್ ಏನೇ ಕಷ್ಟ ಆಗಿದ್ರು ನಾ ಮಾಡ್ತಾನ. ದಯವಿಟ್ಟು ನಿಮ್ಮ ಮತ ನನಗ ಹಾಕ್ರಿಪ್ಪ.
ಇಲ್ಲಿ ಕೇಳಲಿ, ಈ ಗಟ್ರ ಸ್ವಚ್ಛ ಮಾಡೋದು, ರೋಡ್ ಮಾಡಿಸೋದು ಎಲ್ಲ ಪಂಚಾಯತ್ ಅವ್ರು ಮಾಡಿಸ್ತಾರ. ನೀ ಏನ್ ಮಾಡ್ಸಾವ? MP ಆಗಿ ಅದನ್ನ ಮಾಡಿಸ್ತಾರ.
ಮತ್ತೆ MPಗಳು ಏನ್ ಮಾಡ್ತಾರ್ರಿ?
MPಗಳಂದ್ರೆ ಇಲ್ಲಿ ನೋಡ, ಸಾಲಿ ಕಟ್ಟಿಸ್ತಾರ, ಆ ಗುಡಿ ಗುಂಡಾರ್ ಕಟ್ಟಿಸ್ತಾರ, ದೊಡ್ಡ ದೊಡ್ಡ ಸಮುದಾಯ ಬಂಧುಗಳು ಕಟ್ಟಿಸ್ತಾರ. ಅದನ್ನ ಹೇಳುದೇ.
ಹಾ ಹೌದಣ್ಣ.
ಏ
ನಾ ಏನಾರ ಆರಿಸಿ ಬಂದೆ ಅಂತ ಇಟ್ಕೋರಿ, ನಿಮ್ ಊರಾಗ ಒಂದು ಮೆಡಿಕಲ್ ಕಾಲೇಜ್ ಕಟ್ಟಿಸ್ತಾನ.
ಶಬಾಷ್.
ಆಮೇಲೆ ದೊಡ್ಡದೊಂದು ಹಾಸ್ಟೆಲ್ ಕಟ್ಟಿಸ್ತಾನ.
ಇದಕ್ಕೂ ಶಬಾಷ್.
ಈ ಹೈವೇ ಐತ್ಲಾ, ಈಗ ಸದ್ಯ 4 ನಂಬರ್ ಹೈವೇ ಬೆಳಗಾವಿ ಐತಿ, NH 4, NH 1 number Dharwad ಮಾಡಿಸ್ತಾನ ಇಲ್ಲಿ.
NH 4. ಅಲ್ಲಿ ಒಂದ್ ನಂಬರ್ ಹೆಂಗ್ ಮಾಡ್ತಾವಲ್ಲಿ? ಇಲ್ಲಿಂದ ಇದನ್ನ ಹೇಳ್ಬಾರ್ದು.
ಮಾಡಿಸ್ತಾನ. ಮತ್ ಅಂತಂದ್ರ ನಮ್ ಬೈಲಹೊಂಗಲ ತಾಲೂಕಿನ್ಯಾಗ ರೈಲ್ವೆ ಇಲ್ಲ, ರೈಲ್ವೆ ಅಡ್ಡಾಡ್ಬೇಕು ಇಲ್ಲಿ ಒಟ್ಟ ಬಸ್ ಕಿಂತ ಹೆಚ್ಚು ರೈಲ್ವೆ ಅಡ್ಡಾಡ್ಬೇಕು, ಹಂಗ ಮಾಡಿಸ್ತಾನ ಆರಿಸಿ ಬನ್ನಿ ಅಂದ್ರ.
ಹಾ ಹಾ, ಬಾರ್ರಿ ಬಾರ, ಚಪ್ಪಾಳೆ ಬಾರ.
ಯವ್ವ ಯವ್ವ, ಅದ್ ನೀ ಕೊಟ್ಟಿದ್ ರೊಕ್ಕ ಒಳಗ್ ಕಾಣುವಲ್ಲು ಬೇ.
ಎಲ್ಲಿಟ್ಟಿದ್ನಿ ಅವನ?
ಇಲ್ಲೇ ತಿಜೋರಿ ಕಡೆನೆ ಇಟ್ಟಿದ್ದೆ.
ಇವ ನಿನ್ ಗಂಡ ಹೋಯ್ತನ್ ನೋಡು.
ಅವ್ ನೋಡಿಲ್ ಬೇ, ಅವ್ಯಾಕ್ ನೋಡ್ತಾನ?
ಏನೋ ಯವ್ವ, ನಾನು ಏನ್ ರಾಜ ಅಂತ ನಾ ಕೈ ಕಟ್ಟಿ ಬಾಯಿ ಕಟ್ಟಿ ಇಲ್ಲಿ ಮಾಟ ಓಡಿ ಬನ್ನೆ. ಏನು
ಅಲ್ ಬೇ, ನಾ ಸರಳ ಒಗಾತಿಂದನ ಇಟ್ಟೆ, ನಾ ನೋಡಿಲ್ಲ ನಾ.
ಮತ್ ಎಲ್ಲಿ ಹೋದವು, ಎಲ್ಲಿ ಇಟ್ಟಿದ್ದಿ
ಸಂಜೀವ, ಯಾಕ ಹಿಂಗ್ಯಾಕ್ ಮಾಡತ್ತೀರ? ಹತ್ಕೊಂತ ಕುಂತ ಮಾಡತ್ತಿರಲ್ಲ?
ಏನ ಏನ್ ಮಾಡ್ಲಿ ಅಣ್ಣ ಬಿಡ.
ಏನ
ಯವ್ವ
ಹಾ
ಮಾನ್ಯ ಗಂಡು ಮಕ್ಕಳಾರ್ಲ ಬೇರೆ ಅದ್ರ ಬೇರೆ ಹೊಲ ಮನಿ ಪಾಲ್ ಮಾಡ್ಕೊಂಡ್ರ ಮಾಡೋಕಂದ್ರ ನನ್ನ ಮೂರ್ ಮಂದಿ ಅದಾರ, ಮೂರ್ ವಿಷಯ ಮಾಡ್ರಂಡೆ.
ಹಾ ಹ್ಮ್ ಹಾ
ಆ 50 ಆ 50,000 ರೂಪಾಯಿ 1 ಲಕ್ಷ ರೂಪಾಯಿ ಕೊಟ್ರ ನನ್ನ ಮಗಳಿಗೆ ಬಂಗಾರದ ಅಡ್ಡಿಲ್ಲ. ಇದೇನ್ ಮಾಡ್ಸತ್ತಿದ? ದುಬಾಯ ಕುಡ್ಕೊಂತ ಅಡ್ಡಾಡ್ತತೆ, ದುಡ್ದೆಲ್ಲ ದುಃಖ ಮಾಡಿದಲ್ಲ.
ಹೌದು.
ಅದಕ್ ನನ್ನ ಮಗಳಿಗೆ ಏನ್ರ ಆಕಾಶ ಅಂತ 1 ಲಕ್ಷ ರೂಪಾಯಿ ತಂದ ನೀನ್ ಕೊಟ್ಟಿದ್ನಿಯಪ್ಪ, ಚೆನ್ನಾಗಿಡ ಅಂತ ಹೇಳಿದ್ನಿಯಪ್ಪ. ನಾನು ಎಲ್ಲಿಟ್ಲೋ ಯಾರಿಗ್ ಗೊತ್ತಪ್ಪ.
ಯವ್ವ, ಚಂದಮ್ಗ ಅಣ್ಣ ನಿನ್ಗೆ ಯಾಕೆ ಸುಳ್ಳು ಹೇಳಿ ಅಪ್ಪ? ಚಂದಮ್ಗ ಇಟ್ಟೇನಿ, ತಿಜೋರಿ ಕಡೆನೆ ಇಟ್ಟೇನಿ.
ಯವ್ವ ಎಲ್ಲಿಟ್ಟೆ ನೋಡು, ಎಲ್ಲಾರು ಹುಡುಕ ಇನ್ನಟ್ಟು.
ಸೋಮವಾರ ಸೋಮವಾರ ಅನ್ಕನ್ಯ ಹಿಂಗ ಆಗಿರ್ತದಂತ ಅನ್ಕನ್ಯ.
ಏನನ್ನ?
ನಿನ್ನ ಗಂಡ ಈಗ MP election ಬಂದತ್ಲ, MP election ತಿಂದ್ರ ಅಂತೇಳಿ 1 ಲಕ್ಷ ರೂಪಾಯಿ ತಗೊಂಡ ಯಾವ ಊರ್ ಮಂದಿ ಎಲ್ಲ ಖರ್ಚು ಮಾಡತಾನ ಇಲ್ಲಿ.
ಇಲ್ಲಪ್ಪ, ನಾವ್ ನೋಡಿಲ್ಲ ರೊಕ್ಕ ಅವ.
ಅದ 1 ಲಕ್ಷ ರೂಪಾಯಿ ಮ್ಯಾಗ ಜಿಗದಾಡತಾನ ಅಲ್ಲಿ ರಾಮಲಿಂಗಪ್ಪನ ಗುಡಿ ಅಂತಲೇ ಅದು ಎಲೆಕ್ಷನ್ ನಿಂದಿರ್ತಾನ, ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡ್ರಿ ಅಂತ ಎಲ್ಲರಿಗೂ ಕೈ ಮುಗಿಯತಾನ. ಚಾ ಅಂದಾರ ಚಾ ಕುಡ್ಸಾತಾನ, ಬಜ್ಜಿ ಅಂದಾರ ಬಜ್ಜಿ ತಿನ್ಸಾತಾನ, ಏನ್ ಮಾಡೋದೆಲ್ಲ ಮಾಡಿ ಹೋಗ್ಯಾತಾನ.
ಅಯ್ಯೋ ಯವ್ವ
ಹಂಗಾರ ಅವ ರೊಕ್ಕ ತಗೊಂಡ್ ಹೋಗಿರ್ಬೋದಣ್ಣ.
ಯವ್ವ, ಯಾವಾಗ ನೋಡಿದ್ದವ ಅವನ ಕಣ್ಣಾರ ಎಂತಾವಿದ್ದ ಮನುಷ್ಯನ.
ಇಲ್ಲ ಬೇ, ಚಲೋ ತಮ್ಗ ಇಟ್ಟಿದ್ದೆ.
ಅಲ್ಲ ಗಪ್ಪ, ಅವನ್ ಕಡೆ ನೀವು ರೊಕ್ಕ ಬರ್ತಾವು ಹೇಳ ನೋಡು ನೀವ.
ಖರೆ ಖರೆ ಅದ ಹೌದು.
ಅಂತಂತಾರ ಮಕಾಡೆ ಮಲಗಾತಾರ MP election ಇವ್ ಯಾವ ಮೂಲಿಗೆ ಆಗ್ಬೇಕ? ಹಿಂಬಾಲ್ ಇದ್ದಾರಿಗೆ ಖರ್ಚು ಮಾಡಕ್ ಆಗುಲ್ಲ 1 ಲಕ್ಷ ರೂಪಾಯಿ.
ಯಪ್ಪ 1 ಲಕ್ಷ ರೂಪಾಯಿ ಅವನ ಗೊತ್ತಾನ ಹಂಗಾರ. ಬಾ
ಹೊತ್ತಾನೇನ
ಎಲ್ಲದನ್ ಬೇ ಅಣ್ಣ, ಎಲ್ಲದ ನಾವ್ ಎಲ್ಲದ ನಾವ್
ಆ ಅಲ್ಲಿ ರಾಮಲಿಂಗಪ್ಪನ ಗುಡಿ ಅಂತಲೇ ಮಂದಿ ಕುಡಿಸ್ಕೊಂಡ ಕೈ ಮುಕ್ಕೊಂತ ಹೇಳತ್ತಿದ್ದವ, ನನಗ್ ಓಟ್ ಹಾಕ್ತಿರ್ಲ, ನನ್
ನೀ ನೋಡ್ ಬಂದಿಯಲ್ಲ, ಬಾ ಅಣ್ಣ, ಬಾ ಅಲ್ಲೇ.
ಕಣ್ಣಾರೆ ನೋಡಿ ಬಂದನ.
ಅವ್ವ ನಾವ್ ಅಲ್ಲಿ ಎಲ್ಲಾರ ನೋಡಿದ್ದ.
ನೀ ಬರ್ತೀಯನ?
ಆ ಇಲ್ಲ, ನಂದ ಬ್ಯಾರೆ ಕಡೆ ಕೆಲಸ ಐತಿ, ಕರೆ ಕರೇನವ.
ಬಾ ಅಲ್ಲ ಅಣ್ಣ, ಕರೆ ಹೇಳತ್ತಿಲ್ಲ. ಬಾ ಬೇ, ಬಾ, ಒಂದ್
ನಡಿ ನಡಿ ನಡಿ,
ಏನ್
ಐತ್ ಬಾ ಇವತ್ತ.
ಒಂದಿಟ್ಟ ಹೋಗೇ ಬಿಡು.
ಮಾಡಲ್ಲ, ಅರ್ಧ ನಿಗರ್ ಬಡದಿರ್ತಾನ ಈಗ ರೊಕ್ಕ ಅವನವ.
ಹಂಗ ಅನ್ಬೇಡ ಅಣ್ಣ, ಹಂಗ ಅನ್ಬೇಡ.
ಅಯ್ಯವ್ವ ಏನ ಗಾತ ಮಾಡ್ದೆವ್ವ, ಬಾ ಇಲ್ಲಿ ಹೋಗು ನಡಿ.
ನಮ್ಮ ಅವ್ವ ತಂದಿದ್ ರೊಕ್ಕ ಬಾ ಬೇ.
ಏ ದೋಸ್ತ, ನಿನ್ ಏನ್ ಮಾಡ್ತೀನಿ? ಬೈಲು ಹೊಂಗಲ್ದಾಗ ನನ್ನ ದುರ್ಗುಟ್ಕೊಂಡು ನೋಡತ್ತಿದ್ರಲ್ಲಿ ಮೂರ್ನಾಲ್ಕು ಮಂದಿ ಬಾಳ್ ಕೆಟ್ಟ ದುರ್ಗುಟ್ಕೊಂಡು ನೋಡತ್ತಿದ್ರ. ಏನು ನನ್ನ ಕುದಿತಾರೋ ಬುದಿತಾರೋ ಅಂಗಾರಂಗ್ ಮಾಡತ್ತಿದ್ರಲ್ಲಿ
ಎಲ್ಲಾ ವಿರೋಧ ಪಕ್ಷದವ್ರ ಕೈವಾಡ್ಲಿ ಅದ.
ಕೈವಾಡನಲ್ಲಿ.
ಇದು ಏನಾಗ್ಬಿಟ್ಟದ್ ಗೊತ್ತೀಗ, ನಾ ನೆತ್ತಿ ಮ್ಯಾಲ ಅವ್ರಿಗೆ ಹಿಡಿದು ಬಿಟ್ಟು ಹಿಡಿದು ಬಿಟ್ಟು ಚಲೋ ಆಗ್ಬಿಟ್ಟತೆ.
ಹಾ, ಏ ಮುಕ್ಕಳು ಹಿಡಿದು ಬಿಟ್ಟು ಆಗತತೆ.
ಹಾ
ಅದಕ್ಕಾಗಿ ನನ್ನವ್ರು ಗುರಾಯಿಸ್ಕೊಂಡ್ ನೋಡತ್ತಾರ. ಯಾಕ್ ಗೊತ್ತತನ ಏನಾಗೈತಿ, ಎಷ್ಟು ದಿವಸ ಅವ್ರು ಸುಮ್ ಸುಮ್ನೆ ಹಾರಿಸಿ ಬರ್ತಾರ. ಈಗ ನಮ್ಮ ದೋಸ್ತ್ ಕೊಟ್ಟ ನಂದ್ ಗುಡ್ಡ ಅಂದ್ರೆ ಹಂಗ ಬರ್ತಾರ, ಮುಕ್ಕಳ್ಳಿ ಹಂಗ ಹಿಡಿದು ಬಿಟ್ಟು ಹಿಡಿದು ಬಿಟ್ಟು ಆಗತ್ತತೆ.
ಏ ಪಕ್ಕಾ ದೋಸ್ತ, ಪಕ್ಕ ನಾ ಅರಿಸಿ ಬರ್ತಾನ ಅನ್ನೋದು ಅವ್ರಿಗೆ ಕನ್ಫರ್ಮ್ ಆಗಿಬಿಟ್ಟೈತಿ.
ಆಗ್ಬಿಟ್ಟತ್ಲೆ, ಕನ್ಫರ್ಮ್ ಆಗ್ಬಿಟ್ಟತಿ.
ಹೆಂಗಾರ ಮಾಡಿ ಅವ್ನು ಏನಾರ ಮಾಡ್ಬೇಕು ಅನ್ನೋ ಸ್ಕೆಚ್ ಒಳಗ್ ಹೋದಾರ ಅವ್ರ.
ಬಾಳ ಒಲೇಪ.
ಅದಕ್ಕೆ ಹೇಳ್ತಾನ ದೋಸ್ತ, ಸ್ವಲ್ಪ ಹುಷಾರ್ಲಿಲ್ಲ ಅಡ್ಡಾಡ.
ಏ ಹುಷಾರಿರ್ತಾನಪ್ಪ, ಹುಷಾರಿರ್ತಾನ.
ದುಮಸ ನಿನಗೂ ಹೇಳಾತನ, ಬಾಳ ಹುಷಾರ್ಲೆ ಅಡ್ಡಾಡ. ವಿರೋಧ ಪಕ್ಷದವ್ರ ಏನ್ ಮಾಡ್ತಾರ ಹೇಳಾಕ್ ಬರುದಿಲ್ಲ. ಹಾ
ಯಾಕ್ ಗೊತ್ತತ್ನ, ನಮ್ಮ ದೋಸ್ತ ಹಾರಿಸಿ ಬರೋದು ನೂರಕ್ ನೂರಕ್ ಸತ್ಯನಲ್ಲಿ.
ಪಕ್ಕಾನು ನೋಡು ದೋಸ್ತ, ಯಾವ ಕಾಣಿಸವಾದ ಇದು ವಿರೋಧ ಪಕ್ಷದವ್ರ ಕೈವಾಡನ.
ಬಿಸಿಲು ಐತಲ್ಲ,
ಈ ಒಟ್ ಎಲ್ಲಾರನು ಹೊರಗ್ ಬರ್ದಂಗ್ ಮಾಡ್ಯಾರ ಅವ್ರ.
ಒಬ್ರು ಎಲ್ಲಾರು ಹೊರಗ ಬರ್ದಂಗ ಮಾಡ್ಯಾರ ನೋಡ್ಲಿ, ಯಾರನ್ನು ಹೊರಗ ಬರ್ದಂಗ ಮಾಡ್ಬಿಟ್ಟಾರ.
ವಿರೋಧ ಪಕ್ಷದವ್ರ ಕೈವಾಡನ ಇದ ಪಕ್ಕಾನು.
ಏ ಆದ್ರೂ ನಾವ್ ಹಾರಿಸಿ ಬರತ್ತವ ನಡಿಲೆ. ಮಂದಿ ಎಲ್ಲಿ ಇರ್ತೈತಿ ಒಂದ
ಮಂದಿ ಮನಸ್ನ್ಯಾಗ ಕುಡಕ್ ಪಕ್ಕೆ ಅನ್ನೋದು ಕುಂತ ಬಿಟ್ಟೈತಿ.
ಅಂತ ಮತ್ ಇನ್ನೇನ್ ಹೇಳು.
ಕಾಕ ಗಂಗಾಪನ್ ಮಿರ್ಚಿ ಬಜಿ ಮರಿಬೇಡ್ರಿ, ನಿಮ್ ಓಟ್ ನಮಗ ಹಾಕ್ರಿ. ಅಣ್ಣ ಕೊಡ್ರಿ ಗಂಗಾಪನ್ ಮಿರ್ಚಿ ಬಜಿ ರೀ.
ಹುಡುಕ್ ಪಟ್ಯಾಗ
ಜೈ. ಏನು ದೋಸ್ತ, ಎಲ್ಲಾರು ಯಾವ ಸಪೋರ್ಟ್ ಮಾಡತ್ತಾರ.
ಏ ಬಾಳ ಸಪೋರ್ಟ್ ಐತಿ ನಿನಗ.
ಅಣ್ಣ ನಮಸ್ಕಾರ ರೀ, ನಿಮ್ ಓಟ್ ಮರಿಬೇಡ್ರಿ. ಮನ್ಯಾಗೂ ಹೇಳ್ರಿ, ಅಕ್ಕಾಗೂ ಹೇಳ್ರಿ, ತಂಗಿಗೂ ಹೇಳ್ರಿ, ಚಿಗಾಗೂ ಹೇಳ್ರಿ. ನಿಮ್ ಓಟ್ರಿ ಕುಡಕ್ ಪಕ್ಯಾಗನ ಹಾಕ್ಬೇಕ್ರಿ. ನನಗ್ ಗುರ್ತ ಗಂಗಾಪನ್ ಮಿರ್ಚಿ ಬಜಿ.
ಏನು ಹೂ ಐತಿಲಿ ದೋಸ್ತ ನಿಂದ, ಏನು ಹೂ ಐತಿಲಿ ಬರ್ತಾನೆ. ಏ ನಿನಗ್ ಏನ್ ಒಂದ್ ಕೆಲಸ ಇಲ್ಲ ನಿನಗ, ಮೈಕ್ ತಗೊಂಬಂದಿಲ್ಲ ನಿನಗ. ಏ 1000 ರೂಪಾಯಿ ಕೊಡು ದೋಸ್ತ.
1000 ರೂಪಾಯಿ
1000 ರೂಪಾಯಿ ಹಂಗ್ಯಾಕ್ ಮಾಡ್ತಿಲ್ಲ? 1000 ರೂಪಾಯಿ ಕೊಡ್ ಬರೀ ಒಂದ್ ಮೈಕ್ ತರ್ತೇವ.
1000 ರೂಪಾಯಿ
ಮೈಕಿಗೆ 1000 ರೂಪಾಯಿ ಕೊಡ್ಬೇಕು.
ಖರ್ಚು ಇರ್ತಾವ ಮತ್ ಒಂದ್ ಎರಡು ಸ್ಟಾರ್ ತಿನ್ಲಿ ಅವನು. 1000 ರೂಪಾಯಿ ಕೊಡಿಲ್ಲ. ಏ ಬಾಯ್ಲಿ ಬಾಯ್ಲಿ, ಮೈಕ್ ತೊಂಬ, 100 ರೂಪಾಯಿ ಉಳಿತೈತೆ ನಿನ್ನ ತಗೋ 100 ರೂಪಾಯಿ. ಹಾ ಹೋಗ್ ದೌಡ್ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ದೌಡ್ ಬಾ.
ನಡ್ಲಿ ಹಂಗಾರ.
ಲೇಟ್ ಮಾಡ್ಬೇಡ ಅದ್ರ.
ರಾಮಲಿಂಗ ಅಜ್ಜನ ಆಶೀರ್ವಾದ ತಗೊಂಡ್ ಮತ್ತ ಅಜ್ಜ ಆಶೀರ್ವಾದ ಮಾಡಿದ ನಾವ್ ಆರಿಸ್ ಬಂದಂಗನ.
ಏ ನಡಿಲಿ ಬಂದಾಗ. ಹಾ ಸಾಮಾನ್ಯ
ಮೈಕ್ ತೊಗೊಂಬನ್ನಿ ನೋಡ್ರಿ.
ತಗೊಂಬಂದಿ
ತಂದಿಲ್ಲ ಮೈಕ ತೊಂಬ ತೊಂಬ. ತಡಿ ತಡಿ, ಏನು ತಿರ್ಗಾತಂದು. ಹಲೋ ಹಲೋ ಚೆಕ್. ಹಾ ಬರಬರಿ
ಹಾ ಚಾಲೋ ಚಾಲ.
ಬರಬರ ಐತಿ, ಹಿಡ್ಕೊ ಇಲ್ಲಿ.
ಬರಬರಿ, ಹಿಡ್ಕೊ ಹಿಡ್ಕೊ ಬಾ.
ಅಪ್ಪ ರಾಮಲಿಂಗಪ್ಪ, ನನ್ನ ಆರಿಸ್ ಬರೋಂಗ್ ಮಾಡಪ್ಪ.
ರಾಮಲಿಂಗಪ್ಪ,
ಎಲ್ಲ ನಿನ್ನ ಕುಡಿಯತ್ ನೋಡಪ್ಪ,
ಅಜ್ಜನ ಆಶೀರ್ವಾದ ಆದ್ರೂ ಮುಗಿತಿಲಿ, ನೀ ಹಾರಿಸಿ ಬಂದಂಗ ಅಂತ ತಿಳ್ಕೊಂಡ್ಬಿಡ್ನಿ.
ಆಶೀರ್ವಾದ ಮಾಡತ್ತಾರ.
ಶ್ರೀ ರಾಮಲಿಂಗೇಶ್ವರ ಮಹಾರಾಜ್ ಕಿ
ಜೈ.
ದಕ್ಷಿಣ ಹಾಕ್ಬೇಕು.
ದಕ್ಷಿಣ ಆಗ್ಲೆ. ಏ ಮತ್ ಇಲೆಕ್ಷನ್ ಇತ್ತ ಹಂಗಲೇ.
ಒಂದ್ 500 ನೋಡ್ ತೆಗೆದಿಡಪ್ಪ ಪಟ್ನ.
ಗಪ್ಪಲಿ ಆರಿಸಿ ಬರ್ಲಿ ನೋಡಂತೆ.
ತೋ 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 ನಡೀಲೆ ನಡಿ, ಒಂದ್ 500 ಹಾಕಿ ಬಿಡಪ್ಪ. ನಡಿ ನಡಿ ನಡ್ರಿ ನಡ್ರಿ ನಡ್ರಿ, ಹಾರಿಸಿ ಬಂದಾಗ ನಡ್ನಿ.
ದೋಸ್ತ, ಇಲ್ಲೇ ಅಜ್ಜನ ಗುಡಿ ಮುಂದ ಭಾಷಣ ಚಲಾ ಮಾಡಿಬಿಡೋಣ.
ಚುನಾವಣಾ ಪ್ರಚಾರ ಭಾಷೆ ಇಲ್ಲ. ಮೈಕ್ ಕೊಡ್ಲೆ. ತಾಯ್ ತಾಯ್ ಹೇಳಿ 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 ಹೇಳಿ.
ಏ ಬಟನ್ ಚಾಲೂ ಮಾಡಿಲ್ ನೋಡಪ್ಪ ಅದನ್ನ.
ನಾ ಎಲ್ಲ ಮಾಡ್ತೇನೆ ಸುಮ್ಮನೆ. ಹೇಳಿ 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 ಹೇಳಿ
ಬರಬ್ಬರ ಐತ್ ಬಿಡ,
ಹೇಳಿ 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 ಹೇಳಿ. Check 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 check.
ಐತ್ ಬಿಡಲಿ ಬರಬ್ಬರ.
ಇದು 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 ಆದಿಶಕ್ತಿ ಬ್ರ್ಯಾಂಡ್ ಬಾರ್ ಕಮ್ಮಿ. ಹೇಳಿ ಹೇಳಿ ಹೇಳಿ.
ಬೆಂಡಬಾಜಿ ಅಲ್ಲ ಲೇದು, ಬೆಂಡಬಾಜಿ ಅಲ್ಲ.
ಮಹಾಜನಗಳೇ, ನೀವೆಲ್ಲ ನೋಡಿರ್ಬೋದು.
ಏ ಪಾ, ನೀ ಇದನ್ ಮಾಡಬೇಡ ಇಲ್ಲಿ. ಇವ್ರ ಕೈಯಾಗ ಕೊಡ, ಇಲ್ಲಿ ಮೈಕ್ ಇವ್ರ ಕೈಯಾಗ.
ತಗೋತು. ಈಗ ಚುನಾವಣಾ ಅಭ್ಯರ್ಥಿ ಆದಂತ ನಮ್ಮ ಕುಡುಕ ಪಕ್ಯ ಅವರು ಎಲೆಕ್ಷನ್ ನಿಂತಿದ್ ನಿಮಗೆಲ್ಲ ಗೊತ್ತಾಯ್ತು. ಬಹುಮತದಿಂದ ಹಾರಿಸಿ ಅವ್ರನ್ನ ತಗೊಂಡ್ಬರ್ರಿ, ತಗೊಂಡ್ ಬರ್ತಾರೆ ಅನ್ನೋ ವಿಶ್ವಾಸನೂ ನಮಗ ಐತಿ. ಈಗ ಅಭ್ಯರ್ಥಿ ಆದಂತ, ಲೋಕಸಭಾ ಅಭ್ಯರ್ಥಿ ಆದಂತ ನಮ್ಮ ಕುಡುಕ ಪಕ್ಯ, ನನ್ನ ಆತ್ಮೀಯ ಗೆಳೆಯ, ಎರಡು ಮಾತು ಮಾತಾಡ್ತಾನು ಕೇಳ್ರಿ. ನನ್ನ ಬಾಯಿಂದ ಕೇಳೋಕ್ಕಿಂತ ಅವನ ಬಾಯಿಂದ ಕೇಳ್ರಿ. ಆತ ಇಲ್ಲ ದೋಸ್ತ,
ಮಹಾಜನಗಳೇ ದೋಸ್ತ, ಮಹಾಜನಗಳೇ ಅಂತೇಳಿ ಅನ್ನತನ್ನ ಒಬ್ಬ ಇಲ್ಲ ಇಲ್ಲಿ.
ಮಂದಿ ಇಲ್ಲ.
ವಿರೋಧ ಪಕ್ಷದಾರ ಕೈವಾಡ್ಲಿ, ವಿರೋಧ ಪಕ್ಷದಾರ ಕೈವಾಡ.
ವಿರೋಧ ಪಕ್ಷ ಬೇಕಾದ ಬೊಬ್ಬೆ ಹೊಡ್ಕೊಲಿ ತಗೋಲೆ, ನಾವ್ ಆರಿಸ್ ಬರೋದ್ ಪಕ್ಕ ಅನ್ನ.
ಈಗ ನೋಡಿನಿ, ನಾ ಭಾಷಣ ಸ್ಟಾರ್ಟ್ ಮಾಡಿನಿ ಅಂದ್ರ ಹಂಗ ಜನ ಗಿಜಿ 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 ಅಂತತೆ.
ಮತ್ತೆ ಚಾಲ ಮಾಡ್ ದೋಸ್ತಿ.
ಮಹಾಜನಗಳೇ, ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ನಿಮ್ಮ ಮನೆ ಮಗ ಕುಡುಕ್ ಪಕ್ಯ ನಿಂದ್ರಾತನ. ನಿಮ್ಮ ಓಟು ದಯವಿಟ್ಟು ನನಗೆ ಹಾಕ್ಬೇಕ. ನನ್ನ ಒಂದು ಸಲ ನೀವು ಆರಿಸಿ ತಗೊಂಬಂದ ನೋಡ್ರಿ, ಮುಂದಿನ ಸಲ ಬಂದ ನೀವ ಬಂದ್ ಹೇಳ್ತಾರೆ, ಫಕೀರನ್ನ ಈ ಸಲಾನು ಎಲೆಕ್ಷನ್ ನೀನ ನಿಂದಿರ್ಬೇಕಂತೇಳಿ. ಆ ತರ ಕೆಲಸನ ಮಾಡಿ ತೋರಿಸ್ತಾನ.
ಫೋನ್
ಕಟ್ ಮಾಡ, ಕಟ್ ಮಾಡ. ಈ ಊರಾಗ ಮೆಡಿಕಲ್ ಕಾಲೇಜ್ ಕಟ್ಟಿಸ್ತಾನ,
ಮತ್ತಿನ್ನ ಏನ್ ಬೇಕ್ಲಿ?
ಆಮೇಲೆ ಆಸ್ಪತ್ರೆ ಕಟ್ಟಿಸ್ತಾನ, ದೊಡ್ಡದೊಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಟ್ಟಿಸ್ತಾನ.
ಹಾ ಹಾ,
ಆಮೇಲೆ ಸಮುದಾಯ ಭವನಗಳಂತೂ ಓಣಿಗೊಂದೊಂದು ಕಟ್ಟಿಸ್ತಾನ. ನನ್ನ ಆರಿಸಿ ತಗೊಂಬಂದು ನೋಡ್ರಿ ನೀವು ಮಹಾಜನಗಳೇ, ಇವೇನ್ ಮಾಡ್ತಾನಂತ ಅನ್ಕೊಳಕ್ ಹೋಗ್ಬೇಡ್ರಿ. ಒಂದ್ ಸಲ ನನ್ನ ಆರಿಸಿ ತಂದು ನೋಡ್ರಿ, ನಾ ಏನ್ ಅನ್ನೋದು ತೋರಿಸ್ತಾನ. ನಿಮ್ಮ ಮತ ಯಾರಿಗೆ?
ಕುಡಕ ಪಕ್ಯಾಗೆ
ಅವನ ಗುರುತು
ಗಂಗಾಪ್ಪನ ಬಾಜಿ
ಗಂಗಾಪನ ಅಂಗಡಿ ಮಿರ್ಚಿ ಬಜಿ.
ನಿಮ್ಮ ಮತ ಯಾರಿಗೆ?
ಕುಡಕ ಪಕ್ಯಾಗೆ.
ಪಕ್ಯಾಗೆ
ಅವನ ಗುರುತು.
ಗಂಗಾಪ್ಪನ ಬಜ್ಜಿಗೆ.
ನಿಮ್ಮ ಮತ ಯಾರಿಗೆ?
ಏನ್ ನಡ್ಸಿ?
ಏನ ಓಟಿ ನಿಂತಿದಿ?
ಎಲೆಕ್ಷನ್ ಓಟಿಗಲ್ಲ, ಎಲೆಕ್ಷನ್ ನಿಂತಾನ.
ಇಲೆಕ್ಷನ್ ನಿಂತಿದಿ? ಇಲೆಕ್ಷನ್ಕ ರೊಕ್ಕ ಎಲ್ಲಿವ?
ಹಾ, ರೊಕ್ಕ ಬಂದು ಹಂಗ.
ಎಂತೆಂತವ್ರ ಕುಂತಾರ ಇಲೆಕ್ಷನ್.
ನಮ್ ಅವ್ವ ತಂದಿದ್ 1 ಲಕ್ಷ
ಹಾ,
ಅವನು ತಗೊಂಡ್ ಬಂದಿಲ್ಲ ರೊಕ್ಕ, ಇವು ಬ್ಯಾರೆ ರೊಕ್ಕ.
ಅಲ್ಲಿ ಮನ್ಯಾಗ ರೊಕ್ಕ ಎಲ್ಲಿ ಹೋಕ್ಕಾವ?
ಎಷ್ಟೆಷ್ಟ್ ಖರ್ಚ ಮಾಡ್ದಾವ್?
ಬಾಯ್ಲೆ.
ಎಷ್ಟೆಷ್ಟ್ ಖರ್ಚ ಮಾಡ್ದಾವ್?
ಎಲ್ಲ ಇವಂಗ.
ಏ ನಾ
ಬರ್ರಿ ಈ ಕಡೆ.
ಖರೆ ಹೇಳ, ಖರೆ ಹೇಳ, ರೊಕ್ಕ ಎಷ್ಟ್ ತೊಗೊಂಬಂದ್ರಿ?
ಏನ್ ಏನ
ಯಮ್ಮ, ಎಲ್ಲ ಇವಂಗ ಗೊತ್ತದ.
ನಮಗೇನು ಗೊತ್ತಿಲ್ರಿ, ಅವ ಇಲೆಕ್ಷನ್ ನಿಂದಿರ್ತಾನಂದ್ರಿ, ನಿಂದ್ರಿಸಿದೇವ ಅಷ್ಟೇ ಅವನ್ನ.
ಖರೆ ಹೇಳ, ಖರೆ ಹೇಳ, ನಿನ್ನ ಬಿಡುದಿಲ್ಲ ನಾವೇಗತ್ತ.
ರೊಕ್ಕ ಎಲ್ಲಿಂದ ತಂದಿ?
ಎಲ್ಲಿ ರೊಕ್ಕ ತಗೋ ಇಲ್ಲ.
ನಿಮ್ಮವ್ವ 1 ಲಕ್ಷ ರೂಪಾಯಿ ತಂದ್ ಕೊಟ್ಟು ಹೋಳ ಮುಂಜಾನೆ. ಅದ ರೊಕ್ಕ ತಗೊಂಬಂದು ಎಲೆಕ್ಷನ್ ನಿಂದ್ರಾಕ್ ನಿಂತೀನಿ. ಏ, ನನ್ ಮಾತ್ ಕೇಳಿಲ್ಲ.
ತಗೋ ಬೇ ಅವಂಗ, ತಗೋ.
ನನ್ ಮಾತ್ ಕೇಳಿಲ್ಲ.
ಇವನ್ ಮಾತೇನ್ ಕೇಳ್ತಿ? ತಗೋ.
ಎಲ್ಲ ಮ್ಯಾಲೆ ಎಲ್ಲ.
ದೋಸ್ತ, ಇದು ವಿರೋಧ ಪಕ್ಷದವ್ರ ಕೈವಾಡನಲ್ಲಿ. ನೀ ಯಾಕೆ ಬಿಡತಿಲ್ಲ?
ಇದು ವಿರೋಧ ಪಕ್ಷದವ್ರ ಕೈವಾಡಲಿ.